ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
8ನೇ ಜಯಂತ್ಯೋತ್ಸವವನ್ನು ಇವತ್ತು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ನಮ್ಮ ಕುಲಬಾಂಧವರು ಎಲ್ಲರೂ ಸೇರಿ ಎಲ್ಲ ಇಲಾಖೆಯವರು ಮತ್ತು ಎಲ್ಲ ಸಮ್ಮುಖದಲ್ಲಿ ಇವತ್ತು ತೀರ್ಮಾನ ಮಾಡಿದ್ದೀವಿ.
ಎಲ್ಲ ಇಲಾಖೆಯವರ.
8ನೇ ತಾರೀಕು ಕನಕ ಜಯಂತ್ಯೋತ್ಸವ ಏನು ಸರ್ಕಾರ ರಜೆ ಇದೆ, ಅವತ್ತೇ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲ ತೀರ್ಮಾನ ಮಾಡಿದ್ವಿ ಸಮಾಜದ ಮುಖಂಡರೆಲ್ಲರೂ. ಇದು ವಿಜೃಂಭಣೆಯಿಂದ ನಡೆಯುತ್ತೆ.
ಉತ್ಸವವನ್ನು ತಾಲೂಕಿನ ಎಲ್ಲ ಸಮಾಜ ಬಾಂಧವರು, ಸಮಾಜದ ಮುಖಂಡರು ಎಲ್ಲ ಅದ್ಧೂರಿಯಾಗಿ ಮಾಡಬೇಕಂತ ಊರುಗಳಿಂದ ಜನ ಪಲ್ಲಕ್ಕಿ ಜೊತೆಯಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋರುತ್ತೇವೆ.
ನಮ್ಮ ಸಮುದಾಯದ ನಾಯಕರು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಏನಿಲ್ಲಿ ಸೇರಿರ್ತೀವಿ ಅಂತ ಹೇಳಿದ್ರೆ, ಇವತ್ತು ಶಾಸಕರ ಒಂದು ಆದೇಶದ ಮೇಲೆ ನಮ್ಮ ಕನಕ ಜಯಂತಿ ಪ್ರಯುಕ್ತ ಎಲ್ಲ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಅದೇ ರೀತಿ ಎಲ್ಲ ನಮ್ಮ ಮುಖಂಡರುಗಳು, ಎಲ್ಲ ನಮ್ಮ ಸಮುದಾಯದ ಕುಲಬಾಂಧವರು ಎಲ್ಲ ಇವತ್ತು ತಾಲೂಕು ಆಫೀಸ್ನಲ್ಲಿ ಸೇರಿರ್ತೀವಿ. ಎಲ್ಲ ಇಲಾಖೆಗಳಾದಂಥ EO ಆಗಿರ್ಬೋದು, ತಹಶೀಲ್ದಾರ್, ಎಲ್ಲ ಇಲಾಖೆ ಅಧಿಕಾರಿಗಳು ಇವತ್ತು ಆ ಸಭೆಯಲ್ಲಿ ಹಾಜರಾಗಿದ್ದರು. ನಾವು ಹಾಜರಾಗಿರ್ತೀವಿ. ನಮ್ಮ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರಣ್ಣವರು ಕೂಡ ಅವ್ರ ಸಮ್ಮುಖದಲ್ಲಿ ನಾವೆಲ್ಲ ಸಮುದಾಯದ ಮುಖಾಂತರ ಹಾಜರಾಗಿರ್ತೀವಿ. ಏನು 8ನೇ ತಾರೀಕು ಕನಕ ಜಯಂತ್ಯೋತ್ಸವ ದಿನ ಏನಿದೆಯೋ ಅವತ್ತಿನ ದಿನ ಆಚರಣೆ ಮಾಡಬೇಕು ಅಂತೆಲ್ಲ ತೀರ್ಮಾನ ಮಾಡುತ್ತೆ ಸಭೆಯಲ್ಲಿ. ಅದೇ ರೀತಿ ಕಲಾ ತಂಡಗಳು, ಪಲ್ಲಕ್ಕಿಗಳು, ಎಲ್ಲ ಪಂಚಾಯತಿಯಿಂದ ಒಂದೊಂದು ಪಲ್ಲಕ್ಕಿ ಬರುತ್ತೆ. ಅದೇ ರೀತಿ ಒಂದು ನಾಲ್ಕೈದು ಕೋಲಾಟಗಳು, ಕಲಾ ತಂಡಗಳು, ಡೊಳ್ಳು ಕುಣಿತ, ಕೀಲು ಕುದುರೆ ಬೊಂಬೆಗಳು, ಅದೇ ರೀತಿ ಅನ್ನಪ್ರಸಾದ ಎಲ್ಲ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ರಸಮಂಜರಿ ಕಾರ್ಯಕ್ರಮ ಕೂಡ ಇರುತ್ತೆ. ಎಲ್ಲ ಒಂದು ಈ ಒಂದು ಏನು 8ನೇ ತಾರೀಕು ನಡೆಯುವ ಕನಕ ಜಯಂತಿ ಉತ್ಸವನ ಎಲ್ಲ ಆಚರಣೆ ಜಿಲ್ಲಾಡಳಿತದಿಂದ ಸಮ್ಮುಖದಲ್ಲಿ ಮಾಡಬೇಕು ಅಂತೇಳಿ ಅದ್ದೂರಿಯಾಗಿ ಯಶಸ್ವಿಯಾಗಿ ಮಾಡಿಕೊಡ್ಬೇಕೆಂದು ಪತ್ರಕರ್ತರು ವಿನಂತಿ.
ಈ ಬಾರಿ ಈಗಾಗಲೇ ನಿವೇಶನ ನಮಗೆ ಮಂಜೂರಾಗಿತ್ತು. ಆದರೆ ಮಂಜೂರಾಗಿದ್ದ ನಿವೇಶನ ಎಲ್ಲರೂ ಸಂಘದ ಪರವಾಗಿ ಆಗಬೇಕಂತ ಕೆಲವು ತಾಂತ್ರಿಕ ತೊಂದರೆಗಳಿಂದ ಈ ಬಾರಿ ಭಾಳ ಶ್ರಮಪಟ್ಟು ಶಾಸಕರು ನಮ್ಮ ಕನಕ ಭವನ ಮಾಡೋದಕ್ಕೆ ಈಗಾಗಲೇ ಮಂಜೂರು ಮಾಡಿದರು. ಆದರೆ ಕೆಲವು ತಾಂತ್ರಿಕ ತೊಂದರೆಗಳಿಂದ ಈ ಬಾರಿ ಅದನ್ನು ನಮ್ಗೆ ಅರ್ಪಿಸೋದಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಅದನ್ನು ಮುಂದಿನ ಸಾರಿ ಅದನ್ನು ನಮ್ಮ ಒಂದು ಸಂಘಕ್ಕೆ ಅರ್ಪಿಸ್ತಾರೆ. ಇದಕ್ಕೋಸ್ಕರ ನಮ್ಮ ಸಂಘದ ಪರವಾಗಿ ಶಾಸಕರಿಗೆ ತುಂಬ ಹೃದಯ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ, ನಮ್ಮ ಸಮಾಜದ ಪರವಾಗಿ ಕೂಡ.
ಅದಕ್ಕೆಲ್ಲ ನಾವು ಕಮಿಟಿ ಎಲ್ಲ ಸೇರ್ಕೊಂಡು ಬೇರೆ ಕಡೆ ಮಾತಾಡ್ಕೊಂಡು ಯಾವ ರೀತಿ ಬರಬೇಕು, ಯಾವ ವೆಹಿಕಲ್ಸ್ ಅರೇಂಜ್ ಮಾಡಬೇಕು, ಯಾವ ವಿಧದಿಂದ ಪಲ್ಲಕ್ಕಿಗಳು ಬರಬೇಕು ಅಂತ ಹೇಳ್ಬಿಟ್ಟು ಸಮಾಜ ಎಲ್ಲ ಮಾತಾಡ್ಕೊಳ್ಳೋಣ. ಮತ್ತೆ ಅದೇ ರೀತಿಯಾಗಿ ಎಲ್ಲ ಮಾನ್ಯ ಶಾಸಕರು ಕೂಡ ಎಲ್ಲ ಇಲಾಖೆಗಳು ಡೈರೆಕ್ಷನ್ ಮಾಡ್ತಾರೆ. ಅದೇ ರೀತಿಯಾಗಿ ಎಲ್ಲ ಅಧಿಕಾರಿಗಳು ಕೂಡ, ಮೇಲಿನ ಅಧಿಕಾರಿಗಳಾಗಲು ಕೆಳಮಟ್ಟದ ಅಧಿಕಾರಿಗಳಿರ್ಬೋದು, ಎಲ್ಲರೂ ಸಹ ಆ ಸಮಾವೇಶದಲ್ಲಿ ಬಂದು ಕನಕ ಜಯಂತಿನ ಅತ್ಯಂತ ಉಜ್ಜೀವನ ಮಾಡ್ಕೊಂಡು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ. ಶಾಸಕರು ಕೂಡ ಅದ್ರ ಬಗ್ಗೆ ಎಲ್ರಿಗೂ ಸುತ್ತೋಲೆ ಹೊರಡಿಸಿ ಎಲ್ಲ ಅಧಿಕಾರಿಗಳು, ಯಾಕಂದ್ರೆ ಈ ತಾಲೂಕಿನಲ್ಲಿ ಸಾವಿರಾರು ಜನ ಅಧಿಕಾರಿಗಳಿದ್ರು ಕೂಡ ಬೆರಳೆಣಿಕೆ ಮಾತ್ರ ಅಧಿಕಾರಿಗಳು ಬರ್ತಾ ಇರೋದು. ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು ಶಾಸಕರ ಅಧ್ಯಕ್ಷತೆಯಲ್ಲಿ ಸರ್ಕಾರದ ವತಿಯಿಂದ ಕನಕ ಜಯಂತಿಯನ್ನು ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ಸುತ್ತೋಲೆ ಇತ್ತು. ಆ ಸುತ್ತೋಲೆಯಲ್ಲಿ ಎಲ್ಲ ಸರ್ಕಾರದ ಅಧಿಕಾರಿಗಳ ಸಮೇತ ತಹಸೀಲ್ದಾರ್ ಸಾಹೇಬರು ಮತ್ತು ಶಾಸಕರು ಇಬ್ಬರು ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಸಮಾಜದ ಮುಖಂಡರು ಎಲ್ಲರನ್ನೂ ಕರೆಸಿ ಯಾವ ರೀತಿ ನಾವು ಕನಕ ಜಯಂತಿಯನ್ನು ಅತಿ ಅರ್ಥಪೂರ್ವವಾಗಿ ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮೆಲ್ಲರ ನಮ್ಮ ಸಮಾಜದ ಮುಖಂಡರೆಲ್ಲ ಸಲಹೆ ಸೂಚನೆಗಳು ತಗೊಂಡು ಮತ್ತು ಯಾವ ರೀತಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅತಿ ಸಂತೋಷದಿಂದ ವಿಜೃಂಭಣೆಯಿಂದ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲ ತೀರ್ಮಾನಿಸಲಾಯಿತು. ಈ ದಿನ 8ನೇ ತಾರೀಕು ಎಲ್ಲ ಯಾವ ರೀತಿ ಎಲ್ಲ ನಾವು ಒಂದು ಜಯಂತಿಗಳನ್ನು ಆಚರಣೆ ಮಾಡ್ತೀವೋ ಅದಕ್ಕಿಂತ ವಿಜೃಂಭಣೆಯಾಗಿ ಅರ್ಥಪೂರ್ಣವಾಗಿ ಮಾಡಬೇಕಂತ ಹೇಳ್ಬಿಟ್ಟು ತೀರ್ಮಾನಿಸಲಾಗಿದೆ. ಬರಬೇಕು. ಇಷ್ಟು ದಿನ ನಾವು 55 60 ಪಲ್ಲಕ್ಕಿಗಳು ಬರ್ತಾಯಿತ್ತು. ಈ ಸತಿ ಕೂಡ ನಾವು ಅಷ್ಟೇ ಎಕ್ಸ್ಪೆಕ್ಟ್ ಮಾಡಿದ್ದೀವಿ, 50 ಪಲ್ಲಕ್ಕಿಗಳು ಎಕ್ಸ್ಪೆಕ್ಟ್ ಮಾಡಿದ್ವಿ. ಜನರು ನೋಡಬೇಕು, ನಮ್ಮ ಸಮಾಜದ ಮುಖಂಡರುಗಳು, ಸರ್ಕಾರ ಏನೇನು ಯಾವ ರೀತಿ ನಿರ್ಣಯ ಮಾಡುತ್ತೆ, ಎಲ್ಲ ಇಲಾಖೆಗಳು ಸಮಾಜದ ಎಲ್ಲ ಗ್ರಾಮಗಳಿಂದನೂ ಪಲ್ಲಕ್ಕಿಗಳು ಬರೋ ನಿರೀಕ್ಷೆ ಇದೆ.
ಗಣ್ಯರು ಯಾರಾದ್ರು ಬರೋ ನಿರೀಕ್ಷೆ ಇದೆ?
ಗಣ್ಯರು ಮಾನ್ಯ ಅಧ್ಯಕ್ಷತೆ ಮಾನ್ಯ ಶಾಸಕರು ಇರ್ತಾರೆ, ನಮ್ಮ ಸಮಾಜದ ಮುಖಂಡರುಗಳು ಎಲ್ಲ ತಾಲೂಕು ದಂಡಾಧಿಕಾರಿಗಳು ಎಲ್ಲ ಇರ್ತಾರೆ.
ಸ್ವಾಮೀಜಿಗಳು ಯಾರನ್ನ ಬರೋ ಮೂಮೆಂಟ್ ಇದೆ?
ಇಲ್ಲ, ಇನ್ನೂ ನಾವೇನು ಕರೆದಿಲ್ಲ, ಇನ್ನೂ ಪ್ಲಾನ್ ಮಾಡ್ತೀವಿ ಅದ್ರ ಬಗ್ಗೆ.
ಎಷ್ಟು ಒಟ್ಟಾರೆ ಎಷ್ಟು ಜನ ಸೇರ್ಬೋದು?
ಒಂದು 3000 ಜನ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಸರ್.